ಮೇಡಮ್, ಈಗ ಗಿರಿನಗರ ಪೊಲೀಸ್ ಸ್ಟೇಷನ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಒಂದು ಮಗು ಮೇಲೆ ಹೆತ್ತ ತಾಯಿನ ಹಲ್ಲೆ ಮಾಡ್ತಿದ್ದಾರೆ. ಸೊ ಸ್ಥಳೀಯರು ಗೊತ್ತಾಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಇದಕ್ಕೆ ಸರಿಯಾಗಿ ಯಾಕೆ?
ನೋಡಿ, ಈಗ ತಾವು ಹೇಳ್ತಾ ಇದ್ದೀರಾ, ಹೆತ್ತ ತಾಯಿ ಮಗುನ ಹಲ್ಲೆ ಮಾಡ್ತಾಳೆ ಅಂತಂದರೆ ಅದು ಅಮಾನವೀಯ ಕೃತ್ಯ. ಜೊತೆಯಲ್ಲಿ ಯಾವ ಸ್ಟೇಷನ್ ಬರುತ್ತೆ, ನಾನು ಖಂಡಿತವಾಗ್ಲೂ ADGP ಅವ್ರ ಹತ್ರ, DGP ಅವ್ರ ಹತ್ರ ಮಾತನಾಡ್ತೀನಿ. ಮತ್ತು ನಮ್ಮ ಇಲಾಖೆ ಮಕ್ಕಳ ರಕ್ಷಣಾ ವೇದಿಕೆ ಅಂತ ಇದೆ, ಸೊ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಅಂತ ಇದೆ. ನಾನು ಅವ್ರಿಗೂ ಕೂಡ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಎಲ್ಲಿ ಈ ಘಟನೆ ಆಗಿದೆ ದಯಮಾಡಿ ನನಗೆ ನೀವು ಅಡ್ರೆಸ್ ಕೊಟ್ಟರೆ ಈಗಲೇ ನಮ್ಮ ಆಫೀಸ್ಗಳನ್ನ ಅಲ್ಲಿ ಕಳಿಸಿ ಆ ರೀತಿ ಇನ್ನು ಮುಂದೆ ಆಗದಂಗೂ ನೋಡ್ಕೊಳ್ತೀವಿ. ಮತ್ತು ಕೌನ್ಸಿಲಿಂಗ್ ಕೂಡ ಆ ತಾಯಿಗೆ ನಾವು ಮಾಡ್ತೀವಿ ಅಂತ.
child ವೆಲ್ಫೇರ್ನವರು ಕಂಪ್ಲೇಂಟ್ ತಗೊಳ್ಳಿಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ.
ಖಂಡಿತ ಇಲ್ಲ. ಆ ರೀತಿ ಯಾರಾದರೂ ಆಫೀಸರ್ಗಳು ಕಂಪ್ಲೇಂಟ್ ತಗೊಳ್ಳೋಕ್ಕೆ ಹಿಂದೇಟ್ ಹಾಕಿದ್ರೆ ಅವ್ರನ್ನ ಶೀಘ್ರದಲ್ಲಿ ಅಲ್ಲ, ತತ್ಕ್ಷಣ ಅವ್ರನ್ನ ನಾನು ಸಸ್ಪೆಂಡ್ ಮಾಡ್ತೀನಿ.
ಮೇಡಮ್, ಈಗ ಗಿರಿನಗರ ಪೊಲೀಸ್ ಸ್ಟೇಷನ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಒಂದು ಮಗು ಮೇಲೆ ಹೆತ್ತ ತಾಯಿನ ಹಲ್ಲೆ ಮಾಡ್ತಿದ್ದಾರೆ. ಸೊ ಸ್ಥಳೀಯರು ಗೊತ್ತಾಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಇದಕ್ಕೆ ಸರಿಯಾಗಿ ಯಾಕೆ?
ನೋಡಿ, ಈಗ ತಾವು ಹೇಳ್ತಾ ಇದ್ದೀರಾ, ಹೆತ್ತ ತಾಯಿ ಮಗುನ ಹಲ್ಲೆ ಮಾಡ್ತಾಳೆ ಅಂತಂದರೆ ಅದು ಅಮಾನವೀಯ ಕೃತ್ಯ. ಜೊತೆಯಲ್ಲಿ ಯಾವ ಸ್ಟೇಷನ್ ಬರುತ್ತೆ, ನಾನು ಖಂಡಿತವಾಗ್ಲೂ ADGP ಅವ್ರ ಹತ್ರ, DGP ಅವ್ರ ಹತ್ರ ಮಾತನಾಡ್ತೀನಿ. ಮತ್ತು ನಮ್ಮ ಇಲಾಖೆ ಮಕ್ಕಳ ರಕ್ಷಣಾ ವೇದಿಕೆ ಅಂತ ಇದೆ, ಸೊ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಅಂತ ಇದೆ. ನಾನು ಅವ್ರಿಗೂ ಕೂಡ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಎಲ್ಲಿ ಈ ಘಟನೆ ಆಗಿದೆ ದಯಮಾಡಿ ನನಗೆ ನೀವು ಅಡ್ರೆಸ್ ಕೊಟ್ಟರೆ ಈಗಲೇ ನಮ್ಮ ಆಫೀಸ್ಗಳನ್ನ ಅಲ್ಲಿ ಕಳಿಸಿ ಆ ರೀತಿ ಇನ್ನು ಮುಂದೆ ಆಗದಂಗೂ ನೋಡ್ಕೊಳ್ತೀವಿ. ಮತ್ತು ಕೌನ್ಸಿಲಿಂಗ್ ಕೂಡ ಆ ತಾಯಿಗೆ ನಾವು ಮಾಡ್ತೀವಿ ಅಂತ.
child ವೆಲ್ಫೇರ್ನವರು ಕಂಪ್ಲೇಂಟ್ ತಗೊಳ್ಳಿಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ.
ಖಂಡಿತ ಇಲ್ಲ. ಆ ರೀತಿ ಯಾರಾದರೂ ಆಫೀಸರ್ಗಳು ಕಂಪ್ಲೇಂಟ್ ತಗೊಳ್ಳೋಕ್ಕೆ ಹಿಂದೇಟ್ ಹಾಕಿದ್ರೆ ಅವ್ರನ್ನ ಶೀಘ್ರದಲ್ಲಿ ಅಲ್ಲ, ತತ್ಕ್ಷಣ ಅವ್ರನ್ನ ನಾನು ಸಸ್ಪೆಂಡ್ ಮಾಡ್ತೀನಿ.
ಮೇಡಮ್, ಈಗ ಗಿರಿನಗರ ಪೊಲೀಸ್ ಸ್ಟೇಷನ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಒಂದು ಮಗು ಮೇಲೆ ಹೆತ್ತ ತಾಯಿನ ಹಲ್ಲೆ ಮಾಡ್ತಿದ್ದಾರೆ. ಸೊ ಸ್ಥಳೀಯರು ಗೊತ್ತಾಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಇದಕ್ಕೆ ಸರಿಯಾಗಿ ಯಾಕೆ?
ನೋಡಿ, ಈಗ ತಾವು ಹೇಳ್ತಾ ಇದ್ದೀರಾ, ಹೆತ್ತ ತಾಯಿ ಮಗುನ ಹಲ್ಲೆ ಮಾಡ್ತಾಳೆ ಅಂತಂದರೆ ಅದು ಅಮಾನವೀಯ ಕೃತ್ಯ. ಜೊತೆಯಲ್ಲಿ ಯಾವ ಸ್ಟೇಷನ್ ಬರುತ್ತೆ, ನಾನು ಖಂಡಿತವಾಗ್ಲೂ ADGP ಅವ್ರ ಹತ್ರ, DGP ಅವ್ರ ಹತ್ರ ಮಾತನಾಡ್ತೀನಿ. ಮತ್ತು ನಮ್ಮ ಇಲಾಖೆ ಮಕ್ಕಳ ರಕ್ಷಣಾ ವೇದಿಕೆ ಅಂತ ಇದೆ, ಸೊ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಅಂತ ಇದೆ. ನಾನು ಅವ್ರಿಗೂ ಕೂಡ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಎಲ್ಲಿ ಈ ಘಟನೆ ಆಗಿದೆ ದಯಮಾಡಿ ನನಗೆ ನೀವು ಅಡ್ರೆಸ್ ಕೊಟ್ಟರೆ ಈಗಲೇ ನಮ್ಮ ಆಫೀಸ್ಗಳನ್ನ ಅಲ್ಲಿ ಕಳಿಸಿ ಆ ರೀತಿ ಇನ್ನು ಮುಂದೆ ಆಗದಂಗೂ ನೋಡ್ಕೊಳ್ತೀವಿ. ಮತ್ತು ಕೌನ್ಸಿಲಿಂಗ್ ಕೂಡ ಆ ತಾಯಿಗೆ ನಾವು ಮಾಡ್ತೀವಿ ಅಂತ.
child ವೆಲ್ಫೇರ್ನವರು ಕಂಪ್ಲೇಂಟ್ ತಗೊಳ್ಳಿಕ್ಕೆ
ಖಂಡಿತ ಇಲ್ಲ. ಆ ರೀತಿ ಯಾರಾದರೂ ಆಫೀಸರ್ಗಳು ಕಂಪ್ಲೇಂಟ್ ತಗೊಳ್ಳೋಕ್ಕೆ ಹಿಂದೇಟ್ ಹಾಕಿದ್ರೆ ಅವ್ರನ್ನ ಶೀಘ್ರದಲ್ಲಿ ಅಲ್ಲ, ತತ್ಕ್ಷಣ ಅವ್ರನ್ನ ನಾನು ಸಸ್ಪೆಂಡ್ ಮಾಡ್ತೀನಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.